ಯಾರದೋ ಮನೆಯ ಕಸ ಇನ್ಯಾರದೋ ಮನೆಯ ಅಂಗಳಕ್ಕೆ, ಯಾರೋ ಎಸೆದ ಕಸವನ್ನ ಇನ್ಯಾರೋ ತೆಗೆಯಬೇಕು, ಇದು ವಾಸ್ತವ ವಿಚಾರ. ಸ್ವಚ್ಛ ಭಾರತದ ಪರಿಕಲ್ಪನೆಗೆ ಇನ್ನೂ ಕೂಡ ಕಾಲ ಕೂಡಿ ಬಂದಿಲ್ಲ ಎನ್ನುವುದಕ್ಕೆ ತಾಲೂಕಿನ ಹಲವು ಕಡೆಗಳಲ್ಲಿ ರಸ್ತೆ ಬದಿಯಲ್ಲಿ ರಾಶಿ ಬಿದ್ದಿರುವ ತ್ಯಾಜ್ಯವೇ ಸಾಕ್ಷಿಯಾಗಿದೆ. ಈ ಬಗೆಗಿನ ವರದಿಯೊಂದು ಇಲ್ಲಿದೆ.
ಮಾಣಬೈಲು ಎಂಬಲ್ಲಿ ರಸ್ತೆಯ ಬದಿಯಲ್ಲಿ ಕಸವನ್ನ ಎಸೆಯುತ್ತಿದ್ದು, ಇದೀಗ ರಸ್ತೆಯ ಉದ್ದಕ್ಕೂ ಕಸದ ರಾಶಿಯಾಗಿದ್ದು ಪರಿಸರ ತುಂಬಾ ದುರ್ವಾಸನೆ ಬೀರುತ್ತಿದ್ದು ರೋಗದ ಭೀತಿಯಲ್ಲಿ ಜನ ಆತಂಕದಲ್ಲಿದ್ದಾರೆ ಎಂಬ ದೂರುಗಳು ಕೇಳಿಬಂದಿವೆ. ತಾಲೂಕಿನಲ್ಲಿ ಜ್ವರದ ಪ್ರಕರಣಗಳು ಕಂಡುಬರುತ್ತಿದ್ದು ತ್ಯಾಜ್ಯದಿಂದ ಉಂಟಾಗುವ ಸೊಳ್ಳೆಗಳು ಕಾರಣವಾಗಿರಬಹುದೇ ಎಂಬ ಆತಂಕ ಸ್ಥಳೀಯರದ್ದು. ಕಸವನ್ನ ಎಸೆಯದಂತೆ ಇಲ್ಲಿನ ಸ್ಥಳೀಯ ಗ್ರಾಮ ಪಂಚಾಯತ್ ಕೈಗೊಂಡಿರುವ ಕ್ರಮಗಳು ಸದ್ಯ ಕಸ ಎಸೆಯುವ ಜನರಿಗೆ ಅನ್ವಯವಾಗಿಲ್ಲ ಎಂಬ ದೂರುಗಳು ಕೇಳಿಬಂದಿದೆ. ಮಾಣಿ ಮೈಸೂರು ಕೊಣಾಜೆ ರಸ್ತೆಯ ಮಧ್ಯೆ ಮೆಲ್ಕಾರಿನಿಂದ ಸುಮಾರು 2 ಕಿಲೋಮೀಟರ್ ಮುಂದೆ ಚಲಿಸಿದರೆ ಸಿಗುವ ಮಾರಣಬೈಲು ಎಂಬಲ್ಲಿ ರಸ್ತೆಯ ಪಕ್ಕದಲ್ಲಿ ಸುಮಾರು 1 ಕಿಲೋಮೀಟರ್ ವರೆಗೆ ಬಿಸಾಡಿರುವ ಕಸದ ರಾಶಿಯ ದೃಶ್ಯ ಇಲ್ಲಿದೆ. ಇಲ್ಲಿ ಕಸವನ್ನ ಎಸೆಯಬಾರದು, ಕಸ ಎಸೆಯುವುದು ಅಪರಾಧವಾಗಿದ್ದು ಕಸ ಎಸೆಯುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ನಾಮಫಲಕ ಅಳವಡಿಸಿದ್ದಾರೆ. ಆದರೆ ನಾಮಫಲಕ ಕೇವಲ ಶಾಶ್ವತ ಫಲಕವಾಗಿ ಉಳಿದಿದೆ ಎಂಬುದು ಇಲ್ಲಿನ ಸಾರ್ವಜನಿಕರ ಆರೋಪವಾಗಿದೆ. ಮಾಣಬೈಲು ಮಾರಣಗುಳಿಗನ ಕಟ್ಟೆಯಿದ್ದು ಅದರ ಎದುರು ಭಾಗದ ತುಂಬಾ ಕಸ ತುಂಬಿ ಹೋಗಿದೆ. ಈ ಬಗ್ಗೆ ಅಭಿಮತ ಮಾಧ್ಯಮ ಸ್ವತಃ ಈ ಪ್ರದೇಶಕ್ಕೆ ತೆರಳಿ ಅಲ್ಲಿನ ಜನರ ಕಷ್ಟಗಳನ್ನ ಆಲಿಸಿದೆ. ಏನ್ ಹೇಳಿದ್ದಾರೆ ಅಲ್ಲಿನ ಜನರು, ಅಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ, ಇವೆಲ್ಲವನ್ನ ನೋಡಿ.
100ರಿಂದ 200 ಮೀಟರ್ ಈ ಕಡೆ ಬಂದ್ರೆ ಇಲ್ಲಿ ಮತ್ತೆ ನಮಗೆ ಕಸದ ರಾಶಿ ಕಾಣ್ತಾ ಇದೆ. ನೀವೇನಾದ್ರೂ ಆ ಕಡೆ ನೋಡಿದ್ರೆ ನೋಡ್ಬೋದು ಎಷ್ಟೊಂದು ಚೆನ್ನಾಗಿ ಹರಡಿಕೊಂಡು ಬಿದ್ದಿದೆ ಅಂತ. ಇಲ್ಲಿ ಕೂಡ ಹಾಗೆ ಹಾಡಹಗಲಲ್ಲಿ ಅವರಿಗೆ ಬೇಕಾದ ಹಾಗೆ ಬಂದು ಇಲ್ಲಿ ಕಸವನ್ನ ಹಾಕಿ ಹೋಗ್ತಾರೆ. ಯಾವುದೇ ರೀತಿಯ ನಿರ್ಬಂಧಗಳಿಲ್ಲ. ಆ ಕಡೆಯಿಂದ ಬೋರ್ಡ್ ಬೇರೆ ಹಾಕಿದ್ದಾರೆ, ಇಲ್ಲಿ ಕಸವನ್ನು ಹಾಕುವಂಥದ್ದು ನಿಷೇಧಿಸಲಾಗಿದೆ ಅಥವಾ ಇಲ್ಲಿ CC camera ಅಳವಡಿಸಲಾಗಿದೆ ಹೇಳುವಂತ ಬೋರ್ಡ್ಗಳಿದ್ರು ಕೂಡ ಅದಕ್ಕೆ ಯಾರು ಯಾವುದೇ ರೀತಿಯ ಒಂದು ಮಾನ್ಯತೆಯನ್ನ ಕೊಡ್ತಾ ಇಲ್ಲ. ಹಾಗಾಗಿ ಏನ್ ಹೇಳ್ತಾರೆ, ಇದು ಹಾಕುವಂಥದ್ದು ಸುಮ್ಮನೆ ಏನು ಒಂದು ಪುಕ್ಸಟ್ಟೆಗೆ ಅಥವಾ ಸುಮ್ಮನೆ ನಾಮಕೆ ವಾಸ್ತಿ ಬೋರ್ಡನ್ನು ಹಾಕಿದಾರು. ನಿಜವಾಗ್ಲೂ ಇಲ್ಲಿ ಯಾವ ರೀತಿಯ ಕ್ರಮವನ್ನು ತಗೊಳ್ತಿದ್ದಾರೋ ಯಾವುದೇ ರೀತಿಯ ನಮಗೆ ಅಂದಾಜಿಲ್ಲ. ಹಾಗಾಗಿ ನಮ್ಮ ಜೊತೆ ಸ್ಥಳೀಯರಾದಂತಹ ಹೈದರ್ ಅವರಿದ್ದಾರೆ, ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್, ಯಾವ ರೀತಿ
ಇದು ಬಂಟ್ವಾಳ ತಾಲೂಕುಡು ಓಲ್ ತೊಟ್ಟಿಂದಿಜ್ಜಿ ಒಂಜಿ ಕಸಬ ಇಂದು ಕಚಿರವ ದಬ್ಬ ಬಾಡ್ರೆ ಮಾತ ರೋಡ್ ಸೈಡ್ ದಕ್ಕದ ಹೋಗ್ಪುಂಡು. ಡೊಂಗಿ ಜ್ವರ ಕೊರೋನಾ ಮಾತ ಬರ್ಪುಂಡು ಮಾತ ಕರಡು ಬಂಟ್ವಾಳ ತಾಲೂಕು ಓಲ್ಲ ಇಜ್ಜಿ ಅಂಚಿನ ಗೌರ್ಮೆಂಟ್ ಹಾಕಿಲ್ಲ. ಒಂಜಿ ಐತ ಒಂಜಿ ವ್ಯವಸ್ಥೆ ಮಲ್ಪುಜೆರ್ ಗೊತ್ತುಂಡತ. ಮಾತ ಕಟ್ಲ ಅಂಚೆನೆ ಉಪ್ಪುಂಡು. ಇದು mangalore ತಾಲೂಕು ಮಾತ ತೊಟ್ಟಿ ಉಂಡು. ಮೂಲ ಮಾತ್ರ ಬಂಟ್ವಾಳ ತಾಲೂಕು ಏಲ್ಲ ಕೇಣ್ಣ ಇಜ್ಜೆರ್. ರಡು ಮಾರ್ಗಡ್ ಉಪ್ಪುನಿ. ಎಂಕ್ಲು ರಿಕ್ಷಾ ಬೆನ್ಪುಣಿ. ಓಲು ಓಲು ಅಕ್ಲು ಟೆಂಪಡ್ ಬಾರ್ದು ಬರ್ಪುಣಿ. ರಿಕ್ಷೆ ದೆತೋದು ಟೆಂಪಡ್ ಬಾರ್ದು ಬರ್ಪುಣಿ. ಅಂಚಿನ ಗೌರ್ಮೆಂಟ್ ಅವು ತೂಪುಜೆರ್. ಮಾತೆಗ್ಲ ಗಲಾಟೆ ಮಲ್ತೊಂದು ಉಪ್ಪೇರು.